ಸಮರ್ಪಿಸ್ತಕ್ಕಂಥದ್ದು ಮತ್ತೆ ತೆಪ್ಪೋತ್ಸವ ಮಾಡ್ತಕ್ಕಂತ ಒಂದು ಪುಣ್ಯದ ಕೆಲಸವನ್ನ ಗೌರಿ ಶಂಕರಣ್ಣ ಅವರು ಮತ್ತೆ ಎಂ ಎಲ್ ಸಿ ರವೇಣ್ಣರ ನೇತೃತ್ವದಲ್ಲಿ ತುಮಕೂರು ಗ್ರಾಮಾಂತರ ಮತ್ತೆ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಕ್ಷಮದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥದ್ದು ಬಾಳ ಸಂತಸ ತಂದಿದೆ ಇದರಿಂದ ಈ ಭಾಗದ ಜನತೆಗೆ ವಿಶೇಷವಾಗಿ ರೈತರಿಗೆ ತಾಯಿ ಕೆಂಪಮ್ಮ ದೇವಿ ಮತ್ತೆ ನವದೇ ದುರ್ಗೆಯರು ಸದಾ ಕಾಲ ಒಳ್ಳೆ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಒಳ್ಳೆ ಮಳೆ ಬಂದು ಒಳ್ಳೆ ರಾಗಿ ಬೆಳೆ ಆಗಿದೆ ಆ ಬೆಳೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿ ಒಳ್ಳೆ ಮಳೆ ಮುಂದಿನ ದಿನಗಳಲ್ಲೂ ಈ ಭಾಗದಲ್ಲಿ ನಡೆಸ್ಲಿ ವರುಣ ದೇವ ಸಕಲ ನಲವ ನವದುರ್ಗಿಯರ ಆಶೀರ್ವಾದ ನಲ್ಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಇರಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇದಕ್ಕೆ ಒಂದು ಶುಭ ಹಾರೈಸ್ತೀನಿ ಮತ್ತೆ ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೀನಿ ಗಮನಕ್ಕೆ ಮಾನ್ಯ ಗೌರಿಶಂಕರಣ್ಣ ಅವರು ಇಲ್ಲಿ ನನ್ನ ಅವಧಿಯಲ್ಲಿ ಮಾಡಕ್ಕಾಗಲ್ಲ ನೀನೇನಾದ್ರೂ ಮಾಡಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಕೆಲಸ ಮಾಡಿಸ್ಬೇಕು ಅಂತ ಹೇಳೋ ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸತಕ್ಕಂತ ಕೆಲಸವನ್ನ ಮಾಡಿ ಒಳ್ಳೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಪೂರ್ಣಗೊಳಿಸ್ತೇವೆ ಖಂಡಿತ ದೇವರ ಸೇವೆ ಮಾಡಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇರೋದಿಲ್ಲ ಸದಾ ಮುಂದುವರಿತದೆ ದೇವರ ಕೆರೆ ಏನಾದ್ರು ಅಪರಿತ್ರ ಮಾಡ್ಲಿಕ್ಕೆ ಟಿ ಪಿ ಆರ್ ಏನಾದ್ರು ತಯಾರಿಸಿದ್ರೆ ಅದು ಬಿಜೆಪಿ ಮತ್ತು ಜೆ ಪಕ್ಷದ ಒಂದು ಜಂಟಿ ಕಾರ್ಯಾಚರಣೆಯ ಕೊಡುಗೆ ನಂದಾಗ್ಲಿ ನಮ್ಮ ಪಕ್ಷದಾಗ್ಲಿ ಅಲ್ಲ ಅವತ್ತು ಡಿ ಮಾಡಿದ್ದು ಕೆಂಗಲ್ ಕೆರೆನ್ ಸೇರಿಸಿದ್ದು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅರವತ್ತೊಂಬತ್ತು ಕೆರೆಗಳನ್ನ ಸೇರಿಸಿದ್ದು ಸಹ ಬಿಜೆಪಿ ಸರ್ಕಾರ ಅವತ್ತಿನ ಹಿಂದಿನ ಸರ್ಕಾರದ ಶಾಸಕರಾಗಿದ್ದಂತವ್ರು ಶ್ರೀನಿವಾಸ ಮೂರ್ತಿ ಅವರು ಇದಕ್ಕೂ ನನಗೂ ಸಂಬಂಧ ಇಲ್ಲ ಯೋಜನೆಯನ್ನ ನಿಲ್ಸಿದ್ರೆ ನಿಲ್ಸಿಬಿಟ್ರು ಶಾಸಕರು ಅಂತ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿ ಜನಕ್ಕೆ ಒಳ್ಳೇದಾಗ್ಬೋದೇನೋ ನೀರ್ ಬಂದಿ ಅಂತರ್ಜಲ ಹೆಚ್ಚಾದ್ರೆ ಅಂತ ಒಳ್ಳೆ ದೃಷ್ಟಿಲಿ ಮಾಡಿದೀವಿ ಹೊರತು ಇದ್ರ ಪಾಪ ಏನಾದ್ರು ಸುತ್ಕೋಬೇಕಾದ್ರೆ ಅದು ಅವ್ರಿಗೆ ಸುತ್ಕೋಬೇಕು ನಾನೇನಾದ್ರು ಆ ಪಾಪ ಮಾಡಕ್ ಕೊಟ್ಟಿದ್ರೆ ದೇವ್ರು ನಮಗೂ ಒಳ್ಳೇದ್ ರೀ ಋಷಭಾವತಿ ನೀರು ಒಳ್ಳೇದೋ ಕೆಟ್ಟದೋ ಅಂತ ತೀರ್ಮಾನ ಮಾಡಿಬಿಟ್ಟು ಒಳ್ಳೇದು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲ ಬಿಜೆಪಿ ಹೇಳ್ಬೇಕು ಬೊಮ್ಮಾಯಿ ಅವರು ಸನ್ಮಾನ್ಯ ಇಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು ಅಂದಿನ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಹಿಂದಿನ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು ಮತ್ತೆ ಅವತ್ತಿನ ಸಚಿವರಾಗಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತ್ತೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಸದಸ್ಯರು ಮತ್ತೆ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು ಅದು ಒಳ್ಳೇದ ಅದು ಕ್ವಚೇನ ಅದು ಕೊಚ್ಚೆನ ಅಥವಾ ಕೊಚ್ಚೆ ಅಲ್ವಾ ಅಂತ ತೀರ್ಮಾನ ಮಾಡ್ಬೇಕಾಗಿರೋದು ಅದನ್ನ ಯಾರು ಸೃಷ್ಟಿ ಮಾಡಿದ್ರು ಅವರು ನಾನಲ್ಲ ಇದು ಸರಿ ಇಲ್ಲ ಅಂತ ತೀರ್ಮಾನ ಮಾಡೋದಾದ್ರೆ ಅದಕ್ಕೆ ಆದ್ರೆ ನಂದೇನ್ ತಕರಾಗಲ್ಲ ಸರಿ ಇಲ್ಲದ್ ನೀರ್ನ ನನ್ನ ಕ್ಷೇತ್ರಕ್ಕಾಗ್ಲಿ ಬೇರೆ ಕ್ಷೇತ್ರಕ್ಕಾಗ್ಲಿ ಕೊಡೋ ಅವಶ್ಯಕತೆ ಇಲ್ಲ ಸರಿ ಇಲ್ಲ ಅಂತ ಯಾರು ನಿರೂಪಿಸ್ಬೇಕು ಅಂದ್ರೆ ಯಾರು ಹೊಯ್ ಮಾಡ ಕೊಟ್ಟರು ಅವ್ರು ನಿರೂಪಿಸ್ಬೇಕು ಅದಕ್ಕೂ ನಮ್ ಸರ್ಕಾರಕ್ಕೂ ಇವತ್ತು ಅವ್ರು ಮಾಡಿದಂತ ಮುನ್ನೂರು ಅಷ್ಟೇ ನಮ್ ಸರ್ಕಾರ ರಾಜಕೀಯವಾಗಿರ್ತಕ್ಕಂಥ ಹೊಟ್ಟೆ ಕಿಚ್ಚು ಹೊಟ್ಟೆ ಆ ಬೇಗುದಿಗೆ ಇದಿಲ್ಲ ನನಗೂ ರೈತರು ಪ್ರತಿ ಹಳ್ಳಿಲೂ ಕೇಳ್ತಾವ್ರೆ ಅವ್ರ ಏನೋ ಮಾತಾಡ್ಕೊಳ್ಳಿ ನೀರ್ ಬೇಕು ಅಂತ ಆದ್ರೆ ಜನರಲ್ಲೆಲ್ಲ ಗೊಂದಲ ಇರೋದ್ರಿಂದ ಅವರೇ ಬೊಮ್ಮಾಯಿ ಅವರು ನೆಲಮಂಗ್ಲಕ್ ಬರ್ಲಿ ಸೋಮಣ್ಣ ಸೋಮಣ್ಣವ್ ಬರ್ಲಿ ಸುಧಾಕರ್ ಅವ್ರು ಬರ್ಲಿ ಮತ್ತೆ ನೀರಾವರಿ ಸಚಿವರಾಗಿರ್ತ ಮಾಧುರ್ ಅವ್ರು ಬಂದ್ಬಿಟ್ಟೆ ನೆಲಮಂಗ್ಳ ಜನತೆಗೆ ಹೇಳ್ಬೇಕು ನಾವು ಇದು ನಾವ್ ಅವತ್ತು ಮಾಡಿದ್ದ ನಮ್ ಸರ್ಕಾರ ಇದು ಒಳ್ಳೇದಾಗಿದ್ರೆ ಒಳ್ಳೇದು ನೀವು ಒಪ್ಕೊಳ್ಳಿ ಅಂತ ಹೇಳ್ಬೇಕು ಇದು ಒಳ್ಳೇದಾಗಿಲ್ಲ ಕೆಟ್ಟದ್ದು ಇದು ಕೊಳಚೆ ಅನ್ನೋದಾದ್ರೆ ಅವರು ಬಹಿರಂಗವಾಗಿ ಹೇಳ್ಕೆ ಕೊಡ್ಲಿ ನೆಲಮಂಗ್ಲ ಕ್ಷೇತ್ರಕ್ಕೆ ಬಂದು ಅದು ಸರಿ ಇಲ್ಲದಾದ ಅನ್ನೋದಾದ್ರೆ ಅವರು ವೈಜ್ಞಾನಿಕವಾಗಿ ಸರಿ ಇಲ್ಲ ಅಂತ ನಿರೂಪಿಸಿದ್ರೆ ಸರಿ ಇಲ್ಲ ಅನ್ನೋದ್ರ ಜೊತೆಗೆ ನಾನು ಅವ್ರ ಜೊತೆ ನಿಂತ್ಕತೀನಿ ಸಮರ್ಪಿಸ್ತಕ್ಕಂಥದ್ದು ಮತ್ತೆ ತೆಪ್ಪೋತ್ಸವ ಮಾಡತಕ್ಕಂತ ಒಂದು ಪುಣ್ಯದ ಕೆಲಸವನ್ನ ಗೌರಿ ಶಂಕರಣ್ಣ ಮತ್ತೆ ಎಂ ಎಲ್ ಸಿ ರವೇಣ್ಣರ ನೇತೃತ್ವದಲ್ಲಿ ತುಮಕೂರು ಗ್ರಾಮಾಂತರ ಮತ್ತೆ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಕ್ಷಮದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥದ್ದು ಬಾಳ ಸಂತಸ ತಂದಿದೆ ಇದರಿಂದ ಈ ಭಾಗದ ಜನತೆಗೆ ವಿಶೇಷವಾಗಿ ರೈತರಿಗೆ ತಾಯಿ ಕೆಂಪಮ್ಮ ದೇವಿ ಮತ್ತೆ ನವದಿರ್ಗ ದುರ್ಗೆಯರು ಸದಾಕಾಲ ಒಳ್ಳೆ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಒಳ್ಳೆ ಮಳೆ ಬಂದಿ ಒಳ್ಳೆ ರಾಗಿ ಬೆಳೆ ಆಗಿದೆ ಆ ಬೆಳೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿ ಒಳ್ಳೆ ಮಳೆ ಮುಂದಿನ ದಿನಗಳಲ್ಲೂ ಈ ಭಾಗದಲ್ಲಿ ನಡೆಸ್ಲಿ ವರುಣ ದೇವ ಸಕಲ ನಲವ ನವದುರ್ಗೆಯರ ಆಶೀರ್ವಾದ ನಲ್ಮಂಗ್ಲ ವಿಧಾನಸಭಾ ಕ್ಷೇತ್ರ ಮತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಇರಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇದಕ್ಕೆ ಒಂದು ಶುಭ ಹಾರೈಸ್ತೀನಿ ಮತ್ತೆ ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೀನಿ ನನ್ನ ಗಮನಕ್ಕೆ ಮಾನ್ಯ ಗೌರಿ ಶಂಕರಣ್ಣ ಅವರು ಇಲ್ಲಿ ನನ್ನ ಅವಧಿಯಲ್ಲಿ ಮಾಡಕ್ಕಾಗಿಲ್ಲ ನೀನೇನಾದ್ರೂ ಮಾಡಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಕೆಲಸ ಮಾಡಿಸ್ಬೇಕು ಅಂತ ಹೇಳೋ ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭಿಸ್ತಕ್ಕಂತ ಕೆಲಸವನ್ನ ಮಾಡಿ ಒಳ್ಳೆ ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಪೂರ್ಣಗೊಳಿಸ್ತೇವೆ ಖಂಡಿತ ದೇವರ ಸೇವೆ ಮಾಡಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇರೋದಿಲ್ಲ ಸದಾ ಮುಂದುವರಿತದೆ ದೇವರ ಕೆರೆ ಏನಾದ್ರು ಅಪರಿತ್ರ ಮಾಡ್ಲಿಕ್ಕೆ ಡಿ ಪಿ ಆರ್ ಏನಾದ್ರು ತಯಾರಿಸಿದ್ರೆ ಅದು ಬಿಜೆಪಿ ಮತ್ತು ಜೆ ಪಕ್ಷದ ಒಂದು ಜಂಟಿ ಕಾರ್ಯಾಚರಣೆಯ ಕೊಡುಗೆ ನಂದಾಗ್ಲಿ ನಮ್ಮ ಪಕ್ಷದಾಗ್ಲಿ ಅಲ್ಲ ಅವತ್ತು ಡಿ ಆರ್ ಮಾಡಿದ್ದು ಕೆಂಗಲ್ ಕೆರೆನ್ ಸೇರಿಸಿದ್ದು ನೆಲಮಂಗ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತೊಂಬತ್ತು ಕೆರೆಗಳನ್ನ ಸೇರಿಸಿದ್ದು ಸಹ ಬಿಜೆಪಿ ಸರ್ಕಾರ ಅವತ್ತಿನ ಹಿಂದಿನ ಸರ್ಕಾರದ ಶಾಸಕರಾಗಿದ್ದಂತವ್ರು ಶ್ರೀನಿವಾಸ ಮೂರ್ತಿ ಅವರು ಇದಕ್ಕೂ ನನಗೂ ಸಂಬಂಧ ಇಲ್ಲ ಈ ಯೋಜನೆಯನ್ನ ನಿಲ್ಸಿದ್ರೆ ನಿಲ್ಸಿಬಿಟ್ರು ಬಿಟ್ಟರು ಶಾಸಕರು ಅಂತ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿ ಜನಕ್ಕೆ ಒಳ್ಳೇದಾಗ್ಬೋದೇನೋ ನೀರು ಬಂದು ಅಂತರ್ಜಲ ಹೆಚ್ಚಾದ್ರೆ ಅಂತ ಒಳ್ಳೆ ದೃಷ್ಟಿಲ್ ಮಾಡಿದಿವಿ ಹೊರತು ಇದ್ರ ಪಾಪ ಏನಾದ್ರು ಸುತ್ಕೋಬೇಕಾದ್ರೆ ಅದು ಅವ್ರಿಗೆ ಸುತ್ಕೋಬೇಕು ನಾನೇನಾದ್ರು ಆ ಪಾಪ ಮಾಡಕ್ ಕೊಟ್ಟಿದ್ರೆ ದೇವ್ರು ನಮಗೂ ಒಳ್ಳೇದ್ ರೀ ಋಷಭಾವತಿ ನೀರು ಒಳ್ಳೇದೋ ಕೆಟ್ಟದ್ದೋ ಅಂತ ತೀರ್ಮಾನ ಮಾಡಿಬಿಟ್ಟು ಒಳ್ಳೇದು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲ ಬಿಜೆಪಿ ಹೇಳ್ಬೇಕು ಬೊಮ್ಮಾಯಿ ಅವರು ಸನ್ಮಾನ್ಯ ಇಂದಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವರು ಅಂದಿನ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದವ್ರು ಈ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಹಿಂದಿನ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು ಮತ್ತೆ ಅವತ್ತಿನ ಸಚಿವರಾಗಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮತ್ತೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಸದಸ್ಯರು ಮತ್ತೆ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು ಅದು ಒಳ್ಳೇದ ಅದು ಕೊಚೇನಾ ಅದು ಕೊಚ್ಚೆನ ಅಥವಾ ಕೊಚ್ಚೆ ಅಲ್ವಾ ಅಂತ ತೀರ್ಮಾನ ಮಾಡಬೇಕಾಗಿರೋದು ಅದ್ರನ್ನ ಯಾರು ಸೃಷ್ಟಿ ಮಾಡಿದ್ರು ಅವ್ರು ನಾನಲ್ಲ ಇದು ಸರಿ ಇಲ್ಲ ಅಂತ ತೀರ್ಮಾನ ಮಾಡೋದಾದ್ರೆ ಅದಕ್ಕೆ ರುಜುವಾತಾದ್ರೆ ನಂದೇನ್ ಸರಿ ಸರಿಲ್ದ ನೀರ್ನ ನನ್ನ ಕ್ಷೇತ್ರಕ್ಕಾಗ್ಲಿ ಬೇರೆ ಕ್ಷೇತ್ರಕ್ಕಾಗ್ಲಿ ಕೊಡೋ ಅವಶ್ಯಕತೆ ಇಲ್ಲ ಸರಿ ಇಲ್ಲ ಅಂತ ಯಾರು ನಿರೂಪಿಸಬೇಕು ಅಂದ್ರೆ ಯಾರು ಹೊಯ್ ಮಾಡ ಅವ್ರು ನಿರೂಪಿಸ್ಬೇಕು ಅದಕ್ಕೂ ನಮ್ ಸರ್ಕಾರಕ್ಕೂ ಇವತ್ತು ಅವ್ರು ಮಾಡಿದಂತ ಮುನ್ನೂರು ಸಾವಿರ ಅಷ್ಟೇ ನಮ್ ಸರ್ಕಾರ ರಾಜಕೀಯವಾಗಿರ್ತಕ್ಕಂತ ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿಯಾ ಬೇಗುದಿಗೆ ಇದಿಲ್ಲ ನನಗೂ ರೈತರು ಪ್ರತಿ ಹಳ್ಳಿಲೂ ಕೇಳ್ತಾವ್ರೆ ಅವ್ರ ಏನೋ ಮಾತಾಡ್ಕೊಳ್ಳಿ ನೀರ್ ಬೇಕು ಅಂತ ಆದ್ರೆ ಜನರಲ್ಲೆಲ್ಲ ಗೊಂದಲ ಇರೋದ್ರಿಂದ ಅವ್ರೆ ಬೊಮ್ಮಾಯಿ ಅವರು ನೆಲಮಂಗ್ಳಗ್ ಬರ್ಲಿ ಸರಿ ಸೋಮಣ್ಣವ್ರು ಬರ್ಲಿ ಸುಧಾಕರ್ ಅವ್ರ ಬರ್ಲಿ ಮತ್ತೆ ನೀರಾವರಿ ಸಚಿವರಾಗಿರ್ತ ಮಾಧುಸ್ವಾಮಿ ಅವರು ಬಂದ್ಬಿಟ್ಟೆ ನೆಲಮಂಗ್ಳ ಜನತೆಗೆ ಹೇಳ್ಬೇಕು ನಾವು ಇದು ನಾವು ಅವತ್ತು ಮಾಡಿದ್ದ ನಮ್ ಸರ್ಕಾರ ಇದು ಒಳ್ಳೇದಾಗಿದ್ರೆ ಒಳ್ಳೇದು ನೀವು ಒಪ್ಕೊಳ್ಳಿ ಅಂತ ಹೇಳ್ಬೇಕು ಇದು ಒಳ್ಳೇದಾಗಿಲ್ಲ ಕೆಟ್ಟದ್ದು ಇದು ಕೊಳಚೆ ಅನ್ನೋದಾದ್ರೆ ಅವರು ಬಹಿರಂಗವಾಗಿ ಹೇಳ್ಕೆ ಕೊಡ್ಲಿ ನೆಲಮಂಗ್ಳ ಕ್ಷೇತ್ರಕ್ಕೆ ಬಂದು ಅದು ಸರಿ ಇಲ್ಲದಾದ ಅನ್ನೋದಾದ್ರೆ ಅವರು ವೈಜ್ಞಾನಿಕವಾಗಿ ಸರಿ ಇಲ್ಲ ಅಂತ ನಿರೂಪಿಸಿದ್ರೆ ಸರಿ ಇಲ್ಲ ಅನ್ನೋದ್ರ ಜೊತೆಗೆ ನಾನು ಅವ್ರ ಜೊತೆ ನಿಂತ್ಕತೀನಿ